ಲಾಕ್ಡೌನ್ನಿಂದ ನಿರುದ್ಯೋಗಿಗಳ ಸಂಖ್ಯೆ ಜಾಸ್ತಿಯಾಗಿದ್ದು, ಅಂಥವರಿಗೆ ಸ್ಥಳೀಯವಾಗಿ ಸ್ವಉದ್ಯೋಗ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಲಯನ್ಸ್ ಕ್ಲಬ್ ಹಮ್ಮಿಕೊಂಡಿರುವ ಯೋಜನೆ ಅತ್ಯಂತ ಪ್ರಯೋಜನಕಾರಿ ಎನಿಸಲಿದೆ ಎಂದು ಲಯನ್ಸ್ನ ಮಹಿಳಾ ಸಬಲೀಕರಣ ಪ್ರಾಜೆಕ್ಟ್ ಚೇರ್ಮನ್ ರವಿ ಹೆಗಡೆ ಅಭಿಪ್ರಾಯಪಟ್ಟರು. ಅವರು ಕುಮಟಾ ಪಟ್ಟಣದ ಲಯನ್ಸ್ ಸೇವಾ ಭವನದಲ್ಲಿ ಮಹಿಳಾ ಸಬಲೀಕರಣ ಯೋಜನೆಯಡಿ ಹೊಲಿಗೆ ಯಂತ್ರಗಳ ತರಬೇತಿ ತರಗತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಹೊಲಿಗೆ ಕಲಿಯಲು ಆಸಕ್ತಿ ಹೊಂದಿದವರು ಸಾಕಷ್ಟು ಮಂದಿ ಇದ್ದರೂ ಪ್ರಾದೇಶಿಕವಾಗಿ ಸೂಕ್ತ ತರಬೇತಿಯ ಕೊರತೆ ಕಂಡುಬಂದಿತ್ತು. ಎಷ್ಟೋ ಮಂದಿ ಬಡವರು ಅಲ್ಪ ಸ್ವಲ್ಪ ಹೊಲಿಗೆ ಕಲಿತರೂ ಅದನ್ನೇ ಉದ್ಯಮವಾಗಿ ರೂಪಿಸಿಕೊಳ್ಳುವಲ್ಲಿ ವಿಫಲರಾಗಿದ್ದಾರೆ. ಆದರೆ ಲಯನ್ಸ್ನಿಂದ ಅಂತವರಿಗೆ ಪ್ರೇರಣೆ ನೀಡುವ ಕಾರ್ಯ ಆಗಬೇಕು ಎಂಬುದು ಡಾಕ್ಟರ್ ಗಿರೀಶ್ ಕುಚಿನಾಡು ಅವರ ಆಶಯವೂ ಆಗಿತ್ತು. ಉತ್ತಮ ಯೋಜನೆಯಾದ ಕಾರಣ ಜಿಲ್ಲೆಯೆಲ್ಲೆಡೆ ಇದನ್ನ ಅನುಷ್ಠಾನಕ್ಕೆ ತರಲಾಗಿದೆ ಎಂದು ಹೇಳಿದರು.
ಸಾಕಷ್ಟು ವಿಚಾರಗಳು ನಮ್ಮ ಎಲ್ಲೂ ಕಾಲೇಜ್ಗಳ ಬೇರೆ ನಡೀತಾ ಇಲ್ಲ. ಹೆಣ್ಮಕ್ಳು ಐದಾರು ಮನೆ ಹೋಗುವಂತ ಅನೇಕ ಸಂದರ್ಭ ಇದೆ. ಮತ್ತು S S L C, P U C ನಂತರದಲ್ಲಿ ಡ್ರಾಪ್ ಔಟ್ ಗರ್ಲ್ಸ್, ಮುಂದಿನ ವಿದ್ಯಾರ್ಜನೆಗೆ ಹೋಗದೇ ಇರತಕ್ಕಂಥ ಅನೇಕ ಹೆಣ್ಮಕ್ಳು ಮನೆಯಲ್ಲಿ ಆ, ಕೃಷಿ ಅವಲಂಬಿತ ಕುಟುಂಬದಲ್ಲಿ ಒಂದಿಷ್ಟು.
ಇನ್ನು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಲಯನ್ಸ್ ಕ್ಲಬ್ನ ಜಿಲ್ಲಾ ಗವರ್ನರ್ ಡಾಕ್ಟರ್ ಗಿರೀಶ್ ಕುಚಿನಾಡು, ನಿರುದ್ಯೋಗ ಸಮಸ್ಯೆ ನೀಗಿಸುವುದಷ್ಟೇ ಅಲ್ಲದೆ ಮಹಿಳೆಯರು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಬೇಕು. ಭವಿಷ್ಯದ ಪ್ರತಿಯೊಂದು ಹೆಜ್ಜೆಗಳನ್ನ ಆತ್ಮವಿಶ್ವಾಸದೊಂದಿಗೆ ಇಡಲು ಇಂತಹ ತರಗತಿಗಳು ಅನುಕೂಲಕರ ಎಂದರು.
ವಿನಿಯೋಗಿಸಬೇಕಾಗ್ತದೆ. ನಾನು ಅದನ್ನು ದುಡ್ಡು ವಿನಿಯೋಗಿಸದೇ ಇದ್ರೆ ನಾನು ಅದನ್ನು ಹ್ಯಾಂಡ್ ಓವರ್ ಮಾಡಬೇಕಾಗ್ತದೆ ನೆಕ್ಸ್ಟ್ ಅವರ್. ಆಮೇಲೆ ನಮ್ಮ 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 ಕೈಲಿರೋ ಇದನ್ನು ನಾವು ಬೇರೆಯವರಿಗೆ ಹಸ್ತಾಂತರ ಮಾಡೋದು ಬೇಡ ಅಂತ ಹೇಳಿ ಅದನ್ನು ನಾವು ಏ, ತುರ್ತಾಗಿ ಎಲ್ಲ ಕ್ಲಬ್ಬಿಗೂ ಒಂದು ಐದೈದು ಕೊಟ್ಟು ಇನಾಗ್ರೇಷನ್ ಮಾಡಿ, ಉಳಿದಕ್ಕೆ ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್, ಆ ಡೀಲರ್ ಹತ್ರ ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ತಗೊಂಡು ಅವನಿಗೆ ಚೆಕ್ ಅನ್ನು ಹಸ್ತಾಂತರಿಸಿ, ನಿಮಗೆ ಯಾವಾಗ ಬೇಕಲ್ಲ ಆವಾಗ ನೀವು ಹೇಳ್ಬಿಟ್ರೆ ಒಂದು ವಾರ ಮೊದಲೇ ಹೇಳಬೇಕು, ಒಂದು ವಾರದಲ್ಲಿ ಮಷಿನ್ ಬಂದು ಫಿಟ್ ಮಾಡಿ ಕೊಟ್ಟು ಹೋಗ್ತಾರೆ. ಆ ಥರನೇ ಎಲ್ಲ ಕಡೆ ಹೇಳಿದ್ದೇವೆ. ಈ ವರ್ಷದ ಅವಧಿಯಲ್ಲಿ ನನಗೆ ತುಂಬಾ ಹೆಮ್ಮೆ ಇದೆ. ಒಳ್ಳೆಯ ಗ್ರಾಂಟ್ಗಳು ಬಂದಿದ್ದಾವೆ. ಡಿ ಸಿ ಜಿ ಗ್ರಾಂಟ್ ಬಂತು, ಎಮರ್ಜೆನ್ಸಿ ಗ್ರಾಂಟ್ ಬಂತು, ಕೋವಿಡ್ಗೆ ಎಂಬತ್ತಾರು ಲಕ್ಷ ರೂಪಾಯಿಗಳ ಟಾಟಾ ಫೌಂಡೇಶನ್ ಇಂದ ಬಂತು. ಎಲ್ಲ ಕ್ಲಬ್ಗಳು ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡಿದ್ರು. ನಾನು ಏನು ಒಂದು ಒಂದು ಅಂಜಿಕೆ, ಅಳುಕು ಇತ್ತು ನನ್ನ ಮನದಲ್ಲಿ, ಆ, ನಾನು ಅಧಿಕಾರ ತಗೊಂಡಾಗ, ಅದೆಲ್ಲ ದೂರಾಗಿ ಎಲ್ಲ ಲಯನ್ಸ್ ಕ್ಲಬ್ಗಳು ತುಂಬಾ ಸಹಕಾರದಿಂದ ಕೊಟ್ಟು ಮೂರು ಕ್ಲಬ್ಗಳನ್ನು ಎಕ್ಸ್ಟೆಂಡ್ ಮಾಡಲಿಕ್ಕೆ ಆಯಿತು ಈ ವರ್ಷ.
ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಅಧ್ಯಕ್ಷೆ ವಿನಯಾ ಹೆಗಡೆ, ಕಾರ್ಯದರ್ಶಿ ಎಸ್ಎಸ್ ಹೆಗಡೆ ಹೊಲನ್ಗದ್ದೆ, ಎನ್ಕೆ ಶಾನ್ಬಾಗ್, ನೀರಜ ನಾಯ್ಕ್, ಎಂಎಂ ಹೆಗಡೆ, ರೇವತಿ ರಾವ್ ಮೊದಲಾದವರು ಉಪಸ್ಥಿತರಿದ್ದರು.